ಮಹಿಳಾ ಜ್ಞಾನ ವಿಕಾಸ ವಾರ್ಷಿಕೋತ್ಸವ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಸಿಂಧನೂರು ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಡೆಯವರ ಮಾರ್ಗದರ್ಶನದೊಂದಿಗೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ನಡೆಯುವ ಕೇಂದ್ರದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಗರದ ವಾಸವಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನ ಕೇಂದ್ರದ ಸದಸ್ಯರಾದ ಶಶಿಕಲಾ ಅವರು ವಹಿಸಿದರು. ಮಾನಮ್ಮ ಶಾಲಾ ಮುಖ್ಯ ಶಿಕ್ಷಕಿಯವರು ಕೇಂದ್ರದ ಸದಸ್ಯರಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾಕಷ್ಟು ಮಹಿಳೆಯರು ಅಭಿವೃದ್ಧಿ ಹೊಂದಿದ ಬಗ್ಗೆ ಹೇಳಿದ್ದಾರೆ. ನಂತರ ಶ್ರೀಮತಿ ಭುವನೇಶ್ವರಿ ಹನುಮೇಶ್ ಅವರು ಮಾತನಾಡಿ, ಕಸದಿಂದ ರಸ ಎಂಬಂತೆ ಕಸವನ್ನ ವ್ಯರ್ಥ ಮಾಡದೆ ಅದರಿಂದ ಉಪಯುಕ್ತ ಉತ್ಪನ್ನಗಳಾದ ಶೂನ್ಯ ಮೊತ್ತದಿಂದ ತಯಾರಿಸಿ ಮಾರಾಟ ಮಾಡಿ ಸ್ವಾವಲಂಬಿಯಾಗಿ ಮಹಿಳೆ ಬದುಕು ಕಟ್ಟಿಕೊಳ್ಳಬಹುದು ಎಂದು ತಿಳಿಸಿದ್ದಾರೆ. ಮನೆಯಲ್ಲಿ ಸಿಗುವ ವೇಸ್ಟ್ ವಸ್ತುಗಳನ್ನು ಬಳಸಿಕೊಂಡು ಹೇಗೆ ವಿವಿಧ ಕರಕುಶಲ ವಸ್ತುಗಳನ್ನು ತಯಾರಿಸಿ ಮಾರಾಟ ಮಾಡಬೇಕು ಎಂದು ತರಬೇತಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ 8147874349 ಈ ಮೊಬೈಲ್ ನಂಬರ್ಗೆ ಕರೆ ಮಾಡಲು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಸುಮಂಗಲ, ಯೂಟ್ಯೂಬರ್ ಲಲಿತಾ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. Bureau report Venkatesh Nayak, NKS TV4, Sindhanur.
ಆ ಜಾನ್ವಿ ಮೇಡಮ್ ತಗಂದಾಗ ಅವ್ರು ಬಂದಿದ್ರಲ್ಲ ಕೆಲಸದ ಹುಡುಗರು, ನಮ್ಮ ಸರಗಳು ಎಲ್ಲ ಆ ಧಾರಾವಾಹಿ ಜಾನ್ವಿ ಮೇಡಮ್ ತಗಂದಾರ ಅಂತ ಹೇಳ್ತಿದ್ರು. ಈಗ ಯಾವ್ದಾದ್ರು ಒಂದು ಧಾರಾವಾಹಿ ಬಂತಂದ್ರೆ ಅವಾಗ ಹೇಳ್ತಾರೆ, ಏ ಭುವನೇಶ್ವರಿ ಮಾಡಿದ್ವಿ ಇಲ್ಲಿ ಬಂದವ್ ನೋಡು, ಭುವನೇಶ್ವರಿ ಮಾಡಿದ್ವಿ ಇಲ್ಲಿ ಬಂದವ್ ನೋಡು ಅಂತ. ಅದೇ ಮನೆಯಲ್ಲಿ ಹೇಳ್ತಿದ್ರು, ಲಕ್ಷ್ಮೀ ನಿವಾಸ ಧಾರಾವಾಹಿ ಜಾನ್ವಿ. ಲಾಸ್ಟ್ ಟೈಮಲ್ಲಿ ಒಂದು ಅನುಪ್ರಭಾಕರ್ ಅವ್ರದ್ದು ಅಣ್ಣ ತಂಗಿ ಆ ಹೀರೋನಿನೂ ತಗಂದ್ಲು. ಬಟ್ ವೇಸ್ಟ್ ಮಾಡೋದಂತೂ ಯಾವುದೂ ಇಲ್ಲ, ಕಲಿಬೇಕು ಅಷ್ಟೇ. ನಾವು 10,000 20,000 ಖರ್ಚು ಮಾಡೋದು ಬೇಡ, 10 ರೂಪಾಯಿಂದ ಹೋಗೋಣ. ದಿನ ನಾವು 200 ರೂಪಾಯಿ ಸಂಪಾದನೆ ಮಾಡೋಣ ಸಾಕು ಮನೆಯಲ್ಲಿ, ಭಾಳ ಬೇಡ. ನನ್ನ ಮಕ್ಕಳು ಸ್ಕೂಲಿಗೆ ಕಳಿಸು, ಗಂಡನ ಕೆಲ್ಸಕ್ಕೆ ಕಳಿಸು, ಫ್ರೀಯಾಗಿ ಕುಂತ್ಕ ನಿನ್ನ ಕೆಲಸ ಮಾಡ್ಕೊಂಡು ನಾವು ಈ ಕೆಲಸ ಮಾಡೋಣ. ಪ್ರತಿಯೊಂದು ಯೂಸ್ ಆಕ್ಕವು. ಒಂದು ಹುಂಚಿ ನಾನು ಅಡುಗೆ ಮನೆಯಲ್ಲಿ ಸಿಗ್ತಾವಲ್ಲ, ಒಂದು ಹುಂಚಿ ಪಕ್ಕದಿಂದ ಹಿಡಿದು ಮಾಡ್ಬೋದು ಮನೆಯಲ್ಲಿ. ನಾನು ಒಂದು ಹುಂಚಿ ಪಕ್ಕ, ಬಾರೆಹಣ್ಣಿನ ಬೀಜ, ಬೇಳೆ, ಜೋಳ ಇವೆಲ್ಲ ಲೋಕಲ್ ಆಗಿ ನಮ್ಮ ಹತ್ರ ಏನು ಸಿಗ್ತವೆ, ಕೊಣಾದ ಏನೂ ಇಲ್ಲ, ನಮ್ಮ ಹತ್ರ ಏನು ಸಿಗ್ತಾವೋ ಅದರಿಂದ ಮಾಡ್ಬೋದು ನಾವು. ವೇಸ್ಟು ಅಂತ ಬಿಸಾಕೋದು ಏನೂ ಇಲ್ಲ. ಇದು ನೋಡಿದೆ ಹೇಳಿದ್ನಲ್ಲ ಮೆಕ್ಕೆಜೋಳ, ಇದು ರೌದಿ. ಇದು ನಾವು ಮೆಕ್ಕೆಜೋಳ ರೌದಿ ಮಾಡಿ ಬಿಸಾಕ್ತೀವಲ್ಲ, ಆ ರೌದಿಯಿಂದ ಮಾಡಿದ್ದು. ಇವತ್ತು ಎಕ್ಸಿಬಿಷನ್ ನಡೀತಾ ಇದೆ ನಂದು ಬೆಂಗಳೂರಲ್ಲಿ, ಇದು ಎಕ್ಸಿಬಿಷನ್ ನಡೀತಾ ಇದೆ. ಇದು ನಾನು ಬೇಡ ಅಂತ ಬಿಸಾಕ್ತೀನಿ, ನನಗಿದು ಬೇಡ ಅಂತ ನಾವು ಬಿಸಾಕ್ತೀವಿ ತಾನೆ. ಇದರಿಂದ ಇದೇ ಬಾಳೆನಾರು ಕೂಡ ಇವಾಗ ಕಿಷ್ಕಿಂದ ಟ್ರಸ್ಟ್ ಅಂತಲ್ಲ, ಅವರು ಮಂತ್ಲಿ ಲಕ್ಷಾಂತರ ವ್ಯಾಪಾರ ಇದೆ ಅವ್ರದ್ದು.
ನಾನು ಬರೇ ಸರ ಅಷ್ಟೇ ಮಾಡಿದ್ದೀನಿ, ಅವ್ರು ಬ್ಯಾಗ್ಗಳೆಲ್ಲ ಮಾಡ್ತಾರಲ್ಲಿ. ನಾನು ಬರೇ ಸರ ಮಾಡಿದ್ದೀನಿ, ಅದರಲ್ಲಿ ಒಂದು ಪಾಟು, ಬ್ಯಾಗು, ಮ್ಯಾಟು, ಪೋಚು, ಮೊಬೈಲ್ ಕವರ್ಸು, ಪ್ರತಿಯೊಂದು ಇಂಟರ್ನ್ಯಾಷನಲ್ ಅದು ಕಂಪ್ನಿ ಅದು. ಅಲ್ಲಿ ನಿಮ್ಮ ಥರ 300, 600, 700 ಜನಗಳದರಲ್ಲಿ. ಅವರೆಲ್ಲ ಯಾರು ಮನೆಯಲ್ಲೇ ಕುಂತು ಮಾಡೋರು, ಎಲ್ಲಿ ಹೊರ ಆ ಥರ ಸ್ವೀಟ್ ಎಲ್ಲ ಮಾಡ್ತಾ ಇರ್ತಾರೆ. ಅಲ್ಲಿ ನೀವು ಸಂಘದವರು ನೀವೆಲ್ಲ ರಿಜಿಸ್ಟರ್ ಮಾಡಿರ್ತಲ್ಲ, ಅದ್ರಲ್ಲಿ 10 ಜನ 12 ಜನ ಸೇರಿಸಿ ಅವರು ನೀವು ಇಲ್ಲಿ ಯಾರು ನಮಗೆ ನೀವಂತೀರಿ, ಇದನ್ನು ಇಲ್ಲಿ ನಾನು ಮಾಡ್ತಾ ಇದ್ದೀನಿ, ಯಾರೂ ತಗೊಳಂಗಿಲ್ಲ, ನಾವು ಮಾಡ್ತೀವಿ ಮೇಡಮ್ ಅವ್ರೆ, ನಿಮ್ಮ ಹತ್ರ ಒಂದು ಕ್ವಶನ್ ಮಾರ್ಕ್ ಉಳಿತೈತಿ, ಮೇಡಮ್ ಅವ್ರೆ ಇದು ನಾನು ಮಾಡ್ತೀನಿ, ಇಲ್ಲಿ ಮಾರ್ಕೆಟಿಂಗ್ ಇದು ನಾನು ಮಾಡೋದು, ಇಲ್ಲಿ ನಮ್ಮವ್ರು ಅಕ್ಕೆನಂಗಿಲ್ಲ, ಇದನ್ನು ಇಂಥವ್ರು ಅಕ್ಕೆಂದ್ರ ಅಂತೀರಿ ನೀವು, ಇಂಥವ್ರು ಯಾರೂ ಅಕ್ಕೆನಂಗಿಲ್ಲ. ಇದನ್ನೆಲ್ಲ ಇದು ಇಂಟರ್ನ್ಯಾಷನಲ್ ನನ್ಗೆ ಒಂದು ಕಂಪ್ನಿಗೆ ಟ್ಯಾಗ್ ಆಗಿದೆ, ಇದೆಲ್ಲ ಇಂಟರ್ನ್ಯಾಷನಲ್ ಹೋಗಿದೆ ಇದು ನಂದು. ಇಲ್ಲಿ the Kishkindha trust ಅಂತ ಇದೆ, ಆ ಟ್ರಸ್ಟಲ್ಲಿ ಇವಾಗ ರೆಗ್ಯುಲರ್ ಆಗಿ ಒಂದು ತಿಂಗಳ ನಂದು 30,000 ರೂಪಾಯಿ ಪ್ರಾಡಕ್ಟ್ ಹೋಗ್ತೈತಿ. 9 ಜನ ಕಾಯಂ ಅದಾರ. ಅದೇ ಇದು ಮಾಡಕ್ಕಾರ ಸ್ಟಾರ್ಟಿಂಗ್ ಏನಂದ್ರಂದ್ರೆ, ಏನೋ ಮಾಡ್ತಿದ್ದಾಳ ಭುವನೇಶ್ವರಿ, 50-60 ಸಾವಿರ ಲಕ್ಷ ಅನ್ಗೊಟ್ಲಿ ವ್ಯವಹಾರ ಮಾಡ್ತಾಯಿದ್ರು ಕೂಡ ಅವ್ರು ರೀಚ್ ಆಗಿಲ್ಲ. ಈ ಹುಡುಗಿ ಏನು ಮಾಡ್ತಿದ್ದಾಳ, ನಮ್ಮ ಮನೆಯಲ್ಲಿ ಅಕ್ಕಪಕ್ಕ ಅನ್ನೋರು ಏನೋ ಅರ್ಕು ಬಟ್ಟೆಯಲ್ಲಿ ಮಾಡ್ತಾ ಇದ್ದಾಳ, ಏನೋ ರುದ್ರಾಕ್ಷಿ ಥರ ಮಾಡ್ತಾ ಇದ್ದಾಳ, ಬಟ್ ಫೀಲ್ ಆಗ್ತಾ ಇದ್ದಿಲ್ಲ ನನಗೆ. ನನ್ನ ಹತ್ರ ಬರ್ತಾ ಇದ್ರು. ನಾನು ಮಾಡಿದ್ದು ಈ ಥರ ಮಹಿಳಾ ಸ್ಟೂಡೆಂಟಿಂದ ಮಾಡಿದೆ. 8, 9, 8 ಸ್ಕೂಲ್ ಹೋಗ್ತಿದ್ರು ಮಕ್ಕಳು. ಸ್ಕೂಲ್ ಮುಗ್ಸ್ಕೊಂಡ್ ಬಂದಮೇಲೆ ಅವ್ರಿಗೆ ಟ್ರೈನಿಂಗ್ ಅಂತ ಮಾಡಿದೆ 3 ತಿಂಗಳ. ಅವ್ರೇನು ಅಮೌಂಟ್ ಇಲ್ಲ, ನಾನೇ ಕಲಿಸ್ತಿದ್ದೆ. ಆ ಕಲಿಸಿದ್ನ ದಿನ ಒಂದೊಂದು ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಿದ್ದೆ. ಅದರಲ್ಲಿ ಕೆಲವೊಂದು ಫ್ರಾನ್ಸಲ್ಲಿ ಒಬ್ಬ ಕಸ್ಟಮರ್ ನನಗೆ ಪರಿಚಯ ಆದರು. ಅವ್ರು ಇದನ್ನ ಇವ್ರು ಏನು ಮಾಡಿದ್ರು ಮಕ್ಕಳನ್ನ ಅವ್ರಿಗೆ ಕಳಿಸ್ತಿದ್ದೆ. ಅದೇ ಬಂದು ಅಮೌಂಟ್ನ ಈ ಮಕ್ಳಿಗೆ ಕೊಡ್ತಿದ್ದೆ. ಅವ್ರ ಸ್ಕೂಲ್ ಫೀಸು, ಅವ್ರ ಟ್ಯೂಷನ್ ಫೀಸು, ನನಗೆ ಎಷ್ಟು ಬೇಕು ನಾನು ನನ್ನ ಕೂಲಿ ನಾನು ತಕ್ಕಂತಿದ್ದೆ. ಅವ್ರಿಗೆ ಇಯರ್ಲಿ ಅಂತ ಒಂದು ಮಗುಗೆ ಏನು ಬೇಕು ಸ್ಕೂಲಿಗೆ ಆ ಅಮೌಂಟು ನಾ ಮಕ್ಳಿಗೆ ಕೊಡ್ತಿದ್ದೆ. ನಾನು 10% ನಾನು ತಗೊಂತಿದ್ದೆ. ಇನ್ನು ಒಂದು ಕೆಲವೊಂದು ಮಕ್ಕಳು ಡಲ್ ಇರ್ತಾರೆ, 10th fail ಆಗಿಬಿಡ್ತಾರೆ. ನಮ್ಮ ಈ ಕಡೆಗೆ ಹೆಂಗಿದೆ ಅಂತಂದ್ರೆ 10ನೇ ಕ್ಲಾಸ್ ಫೇಲ್ ಆದ್ಲಾ ಅವಳಿಗೆ ಒಂದು ವರ್ಷ ಮನೆಗೆ ಇಟ್ಕೊಳಣ, ಎರಡನೇ ವರ್ಷಕ್ಕೆ ಅವಳಿಗೆ ಮದ್ವೆ ಮಾಡ್ಬಿಡೋಣ, ಆ ಥರ ಮೈಂಡ್ ಸೆಟ್ ನಮ್ದು. ಅದೇ ನಮ್ಮ ಹತ್ರ ಒಂದು ಕಲೆ ಇತ್ತಂತಂದ್ರೆ, ಓಕೆ ಅಮ್ಮ ಈ ವರ್ಷ ನಾನು ಫೇಲ್ ಆಗೀನಿ, ಈ ವರ್ಷ ನಾನು ಫೇಲ್ ಆಗೀನಿ, ಮುಂದಿನ ವರ್ಷ ಅವಳು ದುಡ್ದಾಳ ಅಂತ ಸಾಕು, ತಿಂಗಳ ಅವಳು ಒಂದು 2,000 ರೂಪಾಯಿ ದುಡಿಲಿ, ಅವಳದವಳು ಖರ್ಚು ಮಾಡ್ಕೊಂತಾಳೆ ಅವಳು. ಇವಾಗ ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಹೊಸ್ತಿರ್ತಾರೆ, ಅದರಲ್ಲಿ ಇದು ಕೀ ಚೈನ್, ನೆಕ್ಸ್ಟು ಇಯರಿಂಗ್ಸ್, ಮತ್ತು ಇವಾಗ ಬಾಳೆನಾರು ಬರುತ್ತೆ ಅಲ್ಲ, ಬಾಳೆನಾರು, ಬಾಳೆಹಣ್ಣು ಗಿಡದ ಕಡ್ದ ಮೇಲೆ ಅದ್ರ ಬಾಳೆನಾರು ಬರುತ್ತೆ, ಅದರಿಂದ ಮಾಡಿದ್ದಿದೆಲ್ಲ ನಕ್ಲಿಸು. ಅಂದ್ರೆ ಇದನ್ನ ಪ್ರತಿಯೊಬ್ಬರು ಮಾಡೋದಿದು. ಇವಾಗ ಅವಾಗೆಲ್ಲ ನಾವು ಲಕ್ಷಗಟ್ಟಲೆ 50,000 60,000 ಕೊಟ್ಟು ಮಾಡ್ಬೇಕಂತ ಏನಿಲ್ಲ. ನನ್ನ ಹತ್ರ 10 ರೂಪಾಯಿ ತಂದ್ರೆ ಸಾಕು, 5 ರೂಪಾಯಿ ಸೂಜಿ, 5 ರೂಪಾಯಿ ದಾರ. ಅದರಲ್ಲಿ ಇವಾಗ ಒಂದು ಜೊತೆ ಕಿವೆ ಇದೆಯಲ್ಲ, ಇದಕ್ಕೆ ಮಾರ್ಕೆಟಿಂಗ್ ಇರೋದು 95 ರೂಪಾಯಿ ಐತಿ. 95 ಒಂದು ದಾರದ ಉಂಡೆ ಅಂತೂ ಒಂದು ಕಿವೆಗಳಿಗಂತೂ ಆಗಲ್ಲ. ಇದು ಒಂದು ಏನಿಲ್ಲ ಅಂದ್ರೆ ಒಂದು 100 ಕಿವೆಗಳು ಮಾಡ್ಬೋದು ನಾವು. ಇದ್ರಲ್ಲಿ 10 ರೂಪಾಯಿ ಹೋಯ್ತು ಅಂದ್ರೆ ನಮ್ಗೆ ಎಷ್ಟು ಉಳ್ತೈತಿ? 75 ರೂಪಾಯಿ ಬರಲಿ ನನಗೆ ಸಾಕು. ಡೈಲಿ ಡೈಲಿ ಒಂದು 2 ಕೆವೆಗಳು ಮಾಡಲಿ. ಮನೆ ಮಕ್ಕಳು ಸ್ಕೂಲ್ಗೆ ಹೋಗಲಿ, ಗಂಡ ಕೆಲ್ಸಕ್ಕೆ ಹೋಗ್ಲಿ. ಇವಾಗ ಕೆಲವೊಂದು ಗಂಡು ಮಕ್ಳು ಏನಂತಾರ, ನನ್ನ ಹೆಂಡ್ತಿನ ಎಲ್ಲಿ ಹೊರಗಡೆ ಕಳ್ಸಲ್ಲ, ಎಲ್ಲೂ ಕೆಲಸ ಬೇಡ, ನೀನು ಮನೆಯಲ್ಲೇ ಇರು. ಬಟ್ ನಮಗೂ ಒಂದು ಆಸೆ ಇರ್ತೈತಿ, ಏನಂತ, ನನಗೂ ಏನಾದರೂ ಸಂಪಾದನೆ ಮಾಡಬೇಕು. ಹೊರಗಡೆ ಹೋಗಿ 500 ರೂಪಾಯಿ ದುಡಿತಾರ, ಬೇಡ, ಅದ್ರಲ್ಲಿ ನಾನು 250 ರೂಪಾಯಿ ದುಡಿಲಿ, ಇಲ್ಲ 1000 ರೂಪಾಯಿ ದುಡಿತಿರ್ತಾರೆ ಹೊರಗಡೆ ಹೋಗಿ, ನಾನು ಅದರಲ್ಲಿ ಬರೀ 500 ರೂಪಾಯಿ ದುಡ್ಡು. ನಮ್ಗೆ ಆಸಕ್ತಿ ಹೆಣ್ಮಕ್ಳು. ಇವಾಗ ಏನೋ ಒಂದು ವಸ್ತು ಬಂದಿರ್ತೈತೆ ಇದರಲ್ಲಿ, ಅದು ನಮ್ಗೆ ಪರ್ಚೇಸ್ ಮಾಡ್ಬೇಕಂದ್ರೆ ಅವ್ರನ್ನ ಕೇಳಬೇಕು, ರೀ ನನಗೆ ಅದು ಇಷ್ಟ ಆಗಿದೆ ನನಗೆ ಕೊಡಿ ರೀ, ನನಗೆ 100 ರೂಪಾಯಿ ಕೊಡಿ ಅಂತೇಳಿ. ಅದೇ ಮನೆಯಲ್ಲಿ ನಾವು ಈ ಥರ ಮಾಡಿದ್ರೆ ಇವಾಗ ಅವಾಗಿತ್ತು, ಇವಾಗ ನೋಡಿ ಸಂಘಗಳು ಎಲ್ಲ ಅದಾವೆ ನಮಗೆ ಹೆಲ್ಪ್ ಮಾಡೋಕೆ. ಅವಾಗಾದ್ರೆ ನಮಗೆ ಏನೂ ಇದ್ದಿಲ್ಲ. ಇದು ಮಾರ್ಕೆಟಿಂಗ್ ಏನು ಮಾಡ್ಬೇಕು, ಇವಾಗೆಲ್ಲ ಆನ್ಲೈನ್ ಬಿಸ್ನೆಸ್. ಇವಾಗ ನಾವು ದಿನ ಬೇರೆ ಬೇರೆ ಎಲ್ಲ ಸ್ಟೇಟಸ್ ಹಾಕ್ತಿರ್ತೀವಿ. ನಾನಿವತ್ತು ರೆಡಿ ಮಾಡಿದ್ನೆ ಒಂದು ಬೇರೆ, ನೀವು ಎಲ್ಲಿ ಹೋಗಿ ನೀನು ಹೋಗಿ ಇವ್ರ ಶಾಪಲ್ಲಿ ಕೊಡ್ಬೇಕು ಅವಶ್ಯಕತೆ ಇಲ್ಲ. ನೀನು ಮಾಡಿದ ಪ್ರಾಡಕ್ಟ್ನ ಒಂದು ದಿನ ಒಂದು ಸ್ಟೇಟಸ್ಗಿಡು, ಒಂದು ಸ್ಟೇಟಸ್ಗಿಡು. ಒಂದಿನ ನೋಡ್ತಾಳ, 2 ದಿನ ನೋಡ್ತಾಳ ಅವರು, ಏ ಏನೋ ಮಾಡ್ತಿದ್ದಾಳಲ್ಲ ಅಕ್ಕ ಅಲ್ಲಿ, ಏನೋ ಇದೆ ಡಿಫ್ರೆಂಟು, ಅವ್ರ ಮೈಂಡಲ್ಲಿ ಬರುತ್ತೆ. ಅದೇ ಥರ ಮಹಿಳೆಯರಿಗೆ ಅಂತ ಲಾಸ್ಟ್ ಟೈಮ್ ನಾನು ಫೆಬ್ರವರಿಯಲ್ಲಿ ಡೆಲ್ಲಿ ಹೋಗಿದ್ದೆ ನಾನು, ಇದೇ ಕ್ರಾಫ್ಟಲ್ಲಿ ಸೆಲೆಕ್ಟ್ ಮಾಡಿದ್ರು ನನಗೆ. ಅಲ್ಲಿ ಹೋದಾಗ ನಾನು ನೋಡಿದೆ, ಮಹಿಳೆಯರಿಗೆ ಅಂತ ಹೇಳಿ ಅಲ್ಲಿ ಮೋದಿ ಒಂದು ಕ್ರಾಫ್ಟ್ ಇದು ಮಾಡಿದಾರೆ.